ಸರ್ಕಾರಿ ಶಾಲೆ ಅಂತಂದ್ರೆ ಮೂಗ್ಮೂರಿ ಅವರೇ ಹೆಚ್ಚು. ಅಂಥದ್ರಲ್ಲಿ ಸರ್ಕಾರಿ ಶಾಲೆ ಮಕ್ಕಳು ಬರ್ತಾರೆ ಅಂತಂದ್ರೆ ಅದು ನಮ್ಮ ಅದೃಷ್ಟ ಅಂತಾನೆ ಹೇಳ್ಬೋದು. ನೋಡಿ, ಏಳೆಂಟು ಮನೆ ಕಟ್ಟೋ ರಾಜಕಾರಣಿಗಳೇ ನಿಮ್ಮ ಮನೆ ಮಕ್ಕಳನ್ನ ಇಲ್ಲಿ ತಂದು ಕೂರಿಸ್ತೀರಾ? ಇಂದಲ್ಲಾ ನಾಳೆ ಕುಸಿಯಲಿದೆ ಈ ಶಾಲೆ, ಯಾರು ಹೊಣೆ ಹಾಗಾದ್ರೆ? ಇದು ಮಸ್ಕಿ ತಾಂಡದ ಪ್ರಾಥಮಿಕ ಶಾಲೆ ರೀ. ಮಳೆ ಬಂದ್ರೆ ಶೀತಲಗೊಂಡ ಬಿರುಕು ಬಿಟ್ಟಿರುವಂತ ಸೋರುವ ಕೊಠಡಿಗಳು, ಸಿಮೆಂಟ್ ಉದುರಿ ಕಬ್ಬಿಣದ ಕಂಬಿಗಳು ಕಾಣುವಂತ ಮೇಲ್ಛಾವಣಿ, ಮೂಲಭೂತ ಸೌಕರ್ಯಗಳಾದಂಥ ಆಟದ ಮೈದಾನ, ಶುದ್ಧ ನೀರಿನ ಘಟಕ, ಶೌಚಾಲಯ ಇಲ್ಲದೆ ತಾಂಡ ಇದು ಸಂಪೂರ್ಣವಾಗಿ ಸರ್ಕಾರಿ ಶಾಲೆ ದುಸ್ಥಿತಿ ರೀ. ಒಂದರಿಂದ ಐದನೇ ತರಗತಿವರೆಗೆ ಸರಿಸುಮಾರು ಎಂಬತ್ತೆಂಟು ಮಕ್ಕಳು ದಾಖಲಾತಿ ಹೊಂದಿದೆ. ಆದ್ರೆ ಈ ಶಾಲೆಯಲ್ಲಿರುವಂಥದ್ದು ಎರಡೇ ಎರಡು ಕೊಠಡಿಗಳು. ನೋಡಿ, ಆ ಎರಡು ಕೊಠಡಿಯಲ್ಲಿ ಒಂದರಲ್ಲಿ ಒಂದನೇ ತರಗತಿ ಮತ್ತು ಎರಡನೇ ತರಗತಿಯನ್ನ, ಹಾಗೆ ಇನ್ನೊಂದು ಕೊಠಡಿಯಲ್ಲಿ ಮೂರನೇ ತರಗತಿ, ನಾಲ್ಕನೇ ತರಗತಿ ಹಾಗೂ ಐದನೇ ತರಗತಿಯನ್ನ ಮಕ್ಕಳು ಶಾಲೆಗೆ ಹೊರಭಾಗದಲ್ಲಿ ಪಾಠ ಕಲಿಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗೂ ಆ ಆಫೀಸ್ ಕೋಣೆ ಇಲ್ಲದೆ ಇರುವಂತಹ ಕೊಠಡಿಯಲ್ಲೇ ಆಫೀಸ್ ಕೋಣೆ ಅಂತ ಹೇಳ್ಕೊಂಡು ಕೂತ್ಕೊಂಡು ಅಲ್ಲೇ ವಿದ್ಯಾಭ್ಯಾಸ ಮಾಡುವಂತ ಪರಿಸ್ಥಿತಿ ಇದು ನಮ್ಮ ರಾಜ್ಯದ ಪರಿಸ್ಥಿತಿ. ಈಗಲಾದರೂ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಂಡು, ಆ ಭಾಗದ ಜನಪ್ರತಿನಿಧಿ ನಾಯಕರು ಎಚ್ಚೆತ್ತುಕೊಂಡು ಸರಿಯಾದಂಥ ಒಂದು ಶಾಲೆಯನ್ನ ನಿರ್ಮಾಣ ಮಾಡಿಕೊಡೋದು ಅನ್ನೋದೇ ನಮ್ಮೆಲ್ಲರ ಆಶಯ.